ಹಲೋ ಎನ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸ್ನೇಹಿತರೆ ಇವತ್ತಿನ ನಾವು ನಾವೇನು ಕಲಿತೀವಿ ಅಂತ ಹೇಳಿದ್ರೆ ಗ್ರಾಮರ್ ಇಲ್ಲದೆ ಇಂಗ್ಲಿಷ್ ಇಂಗ್ಲೀಷ್ ಗ್ರಾಮರ್ ಇಂಗ್ಲಿಷ್ ಇಂಗ್ಲಿಷ್ನ ಮಾತಾಡೋದು ಹೇಗೆ ಇಂಗ್ಲಿಷ್ ಗ್ರಾಮರ್ ಬೇಕೇ ಬೇಕಾ ಕಡ್ಡಾಯವಾಗಿ ಇಂಗ್ಲೀಷ್ ಗ್ರಾಮರ್ ಕಲಿತರೆ ನಾವು ಇಂಗ್ಲಿಷ್ ಮಾತಾಡ್ಲಿಕ್ಕೆ ಆಗೋದಾ ಸ್ಪೋಕನ್ ಇಂಗ್ಲೀಷ್ ಬೇರೆ ಗ್ರಾಮರ್ ಇಂಗ್ಲೀಷ್ ಗ್ರಾಮರ್ ಬೇರೆನಾ ಖಂಡಿತ ಇಲ್ಲ ಗ್ರಾಮರ್ ಇದ್ರೆ ನಮಗೆ ಇನ್ನೂ ಈಸಿಯಾಗಿ ಕಲಿಬಹುದು ಆದರೆ ಗ್ರಾಮರ್ ಸ್ವಲ್ಪ ಕಷ್ಟ ಅಂತ ಅನ್ಕೊಂಡಿರೋರು ನೀವು ಗ್ರಾಮರ್ ಇಲ್ದೇನೆ ಇಂಗ್ಲೀಷ್ ಕಲಿಬೇಕು ಗ್ರಾಮರ್ ನಾವು ಸ್ಪೋಕನ್ ಇಂಗ್ಲೀಷ್ ಕಲಿಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಆಗ್ಬೋದು ಆದ್ರೂ ಸಿಂಪಲ್ ಮೆಥಡ್ ನಾನು ಹೇಳ್ಕೊಡ್ತೀನಿ ಗ್ರಾಮರ್ ಇಂಗ್ಲಿಷ್ ಹೇಗೆ ಕಲಿಯೋದು ಅನ್ನೋದ್ರದ್ದು ಸೆಕೆಂಡ್ ವಿಡಿಯೋ ಇದು ದಯವಿಟ್ಟು ಫಸ್ಟ್ ವಿಡಿಯೋ ಎಲ್ಲಾ ವಿಡಿಯೋಸ್ ಅನ್ನು ನೋಡಿ ಸೀರೀಸ್ ಅಲ್ಲಿ ನೋಡಿದ್ರೆ ನಿಮಗೆ ಅರ್ಥ ಆಗೋದು ಫಸ್ಟ್ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ ಅಲ್ಲಿ ಚೆಕ್ ಮಾಡ್ಕೊಳ್ಳಿ ಅದಾದ ನಂತರ ಇದನ್ನು ನೋಡಿದ್ರೆ ನಿಮ್ಗೆ ಖಂಡಿತವಾಗ್ಲು ಈಸಿಯಾಗಿ ಅರ್ಥ ಆಗುತ್ತೆ ಈಗ ನೋಡಿ ಕಳೆದ ವಿಡಿಯೋದಲ್ಲಿ ನಾವು ಐದು ಪ್ಯಾಟರ್ನ್ಸ್ ಐದು ಸೆಂಟೆನ್ಸ್ ಪ್ಯಾಟರ್ನ್ಸ್ ನಾನು ಡಿಸ್ಕಸ್ ಮಾಡಿದ್ವಿ ಈಗ ಆರ್ ಪ್ಯಾಟರ್ ನೋಡೋಣ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪೋಕನ್ ಕೋರ್ಸ್ ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇಲ್ಲಿ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೇ ಏನು ಓದಿದ್ರೆ ಇಲ್ಲದೇನೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು ಸೈತ್ರಿ ಸ್ಪನ್ ಇಂಗ್ಲಿಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದ್ಲಿಕ್ಕೆ ಬರಲಿಕ್ಕೆ ಬರಲಾಂತಿಕೊಳ್ಳಿ ಈಗ ಇಂಗ್ಲೀಷ್ ನಿಮಗೆ ಓದಿ ಬರಲಿಕ್ಕೆ ಬರಲ್ಲ ಬಸ್ ನಿಮಗೆ ಎ ಮಾತ್ರ ಬಹುದು ಅಥವಾ ಎ ಸಿ ಓದಿಲ್ಲ ಅಂತ ಇಟ್ಕೊಳ್ಳಿ ಸೊ ಅಂತ ಸಿಗಿಲ್ಲ ನಾವು ನಿಮಗೆ ಇಂಗ್ಲಿಷ್ ಇಂಗ್ಲೀಷ್ನ ಬೇಸಿಗೆ ಓದ್ಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ ಅದು ಅಲ್ಲದೆ ನೀವು ಒಂದು ಕಡೆ ಕನ್ನಡ ಬರಲ್ಲ ಇಟ್ಕೊಳ್ಳಿ ಕನ್ನಡನು ಹೇಳಿಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದುವುದು ಕನ್ನಡನು ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಸ್ನೇಹಿತರೆ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು ನೀವು ಕೆಸಕಿರ್ಬೋದು ಮನೆಯಲ್ಲಿ ಅಥವಾ ನೀವು ಯಾವುದೋ ಬಿಸಿನೆಸ್ ಮಾಡಿರ್ಬೋದು ಓಕೆ ಸೊ ಬೇಕಾದ್ರೂ ಈ ಕೋರ್ಸ್ನ ಜಾಯಿನ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡಿ ಸೊ ಸೆಂಟೆನ್ಸ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಐ ಎಂ ಅಬೌಟ್ ಟ್ರೂ ಐ ಎಂ ಅಬೌಟ್ ಟ್ರೂ ಅಂತ ಹೇಳ್ಬೋದು ಐ ಎಮ್ ಅಬೌಟ್ ಟ್ರೂ ಸಿ ಅಬೌಟ್ ಅಂದ್ರೆ ಬಗ್ಗೆ ಅಂತ ಆಗುತ್ತೆ ಇಲ್ಲಿ ಐ ಆಮ್ ಅಬೌಟ್ ಟ್ರೂ ಸೊ ಆಮ್ ಅಬೌಟ್ ಟು ನಾನು ಡ್ಯಾಶ್ ಇದೀನಿ ಅಂತ ಹೇಳ್ಬೋದು ಬಟ್ ಡ್ಯಾಶ್ ಅಲ್ಲಿ ಮಧ್ಯದಲ್ಲಿ ಏನ್ ನಾವು ಸೇರಿಸಬೇಕು ಅನ್ನೋದು ಬಹಳ ಮುಖ್ಯ ನೋಡಿ ಐ ಅಬೌಟ್ ಟು ಲೀವ್ ಹೋಮ್ ಐ ಎಂ ಅಬೌಟ್ ಟು ಲೀವ್ ಹೋಮ್ ಅಂದ್ರೆ ನಾನು ಮನೆ ಬಿಡೋದ್ರಲ್ಲಿ ಇದ್ದೀನಿ

ಐ ಆಮ್ ಅಬೌಟ್ ಟು ಕಾಲ್ ಯು ನಾನು ಕಾಲ್ ಮಾಡಬೇಕು ಅಂತಿದ್ದೀನಿ ಕಾಲ್ ಮಾಡೋದ್ರಲ್ಲಿ ಮಾಡೋದ್ರಲ್ಲಿದ್ದೀನಿ ನಾನು ಕಾಲ್ ಮಾಡಬೇಕು ಅಂತಿದ್ದೀನಿ ಅಬೌಟ್ ಟು ಕಾಲ್ ಯು ಅಂದ್ರೆ ಈಗ ಈ ಕ್ಷಣ ಈ ಕ್ಷಣ ನಾನು ಕಾಲ್ ಮಾಡಬೇಕು ಅಂತಿದ್ದೀನಿ ಐ ಎಮ್ ಅಬೌಟ್ ಟು ಕಾಲ್ ಯು ಆರ್ ಐ ಎಮ್ ಅಬೌಟ್ ಟು ಕಮ್ ದಟ್ ನಾನು ಅಲ್ಲಿಗೆ ಬರಬೇಕು ಅಂತಿದ್ದೀನಿ ಈಗ ಯಾವಾಗ ಈಗ ಓಕೆ ನೆಕ್ಸ್ಟ್ ಐ ಆಮ್ ಅಬೌಟ್ ಟು ಸ್ಟಾರ್ಟ್ ದ ಕ್ಲಾಸ್ ಐ ಎಂ ಅಬೌಟ್ ಟು ಸ್ಟಾರ್ಟ್ ದ ಕ್ಲಾಸ್ ನಾನು ಈಗ ಕ್ಲಾಸ್ ಸ್ಟಾರ್ಟ್ ಮಾಡೋದ್ರಲ್ಲಿ ಇದ್ದೀನಿ ಅಥವಾ നാഗ ക്ലാസ്റ്റുദ് ഐ എം അബൌറ്റ് ടൂറി നാ ഏത് തയ്യാറായി ഫൈൽ നമുക്ക് അപ്ലോഡ് മാത്രമ ಫೈಲ್ ಐಟ್ ಅಪ್ಲೋಡ್ ದ ಫೈಲ್ ನಾನು ಅಪ್ಲೋಡ್ ಫೈಲ್ ಅಪ್ಲೋಡ್ ಮಾಡಬೇಕು ಕುಂತಿದ್ದೀನಿ ಏನಾದರೂ ಚೇಂಜ್ ಮಾಡ್ ಮಾಡಿದ್ರೆ ಈಗಲೇ ಹೇಳು ಈಗಲೇ ಮಾಡ್ತಾರೆ ಸೊ ಮುಂದಿನ ತಕ್ಷಣ ನಾವು ಮಾಡೋ ಮಾಡಿರೋ ಆಕ್ಷನ್ ಏನ್ ಹೇಳ್ತೇವೆ ಅಬೌಟ್ ಐ ಎಂ ಅಬೌಟ್ ಟು ಈಟ್ ಲಂಚ್ ಐಟ್ ಈಟ್ ಲಂಚ್ ಐ ಗೊಂಬಿತ್ ಮಿ ನಾನು ಲಂಚ್ ತಿನ್ಬೇಕು ಕುಂತಿದ್ದೀನಿ ಈಗ ನನ್ನ ಜೊತೆ ಬರ್ತೀಯ ನೀನು ಓಕೆ ಐ ಆಮ್ ಅಬೌಟ್ ಟು ಓಪನ್ ದ ವಿಂಡೋ ಐ ಎಂ ಅಬೌಟ್ ಟು ಓಪನ್ ದ ವಿಂಡೋ ಇಸ್ ಇಟ್ ಓಕೆ ಇಸ್ ಇಟ್ ಓಕೆ ವಿತ್ ಯು ಐ ಅಬೌಟ್ ಓಪನ್ ದ ವಿಂಡೋ ನಾನೀಗ ವಿಡೋ ಓಪನ್ ಮಾಡೋದ್ರಲ್ಲಿ ಮಾಡಬೇಕು ಇದೀನಿ ಓಕೆ ತಾನೇ ನಿನ್ಗೇನು ಆಗಲ್ಲ ತಾನೆ ಅಂದ್ರೆ ವಿಂಡೋ ಓಪನ್ ಮಾಡಿದ್ರೆ ಗಾಳಿ ಬರುತ್ತೆ ಶೀತ ಆಗುತ್ತೆ ಸಮಥಿಂಗ್ ರೈಕ ಐ ಆಮ್ ಅಬೌಟ್ ಟು ಓಪನ್ ದ ವಿಂಡೋ ಇಸ್ ಓಕೆ ವಿತ್ ಯು ನಾನು ಓಪನ್ ವಿಂಡೋ ಓಪನ್ ಮಾಡಬೇಕು ಅಂತಿದ್ದೀನಿ ಓಕೆನಾ ಆಮ್ ಟು ಮೇಕ್ ಟೀ ನಾನು ಟೀ ಮಾಡ್ಬೇಕು ಅಂತಿದ್ದೀನಿ ಬೇಕಾ ಓಕೆ ರೈಟ್ ನೆಕ್ಸ್ಟ್ ನೆಕ್ಸ್ಟ್ ಪ್ಯಾಟರ್ನ್ ಏನ್ ನೋಡಿ ಐ ಹಿಯರ್ ಟು ಐಯರ್ ಟು ಇಲ್ಲಿ ಐ ಹಿಯರ್ ಟು ಅಂತ ಹೇಳಬೇಕಾದ್ರೆ ಎರಡು ತರ ಹೇಳ್ಬೋದು ನಾನು ಇಲ್ಲಿರೋ ಉದ್ದೇಶ ಅಥವಾ ನಾನು ಇಲ್ಲಿರೋ ಕಾರಣ ಐ ಹಿಯರ್ ನಾನು ಇಲ್ಲಿದ್ದೀನಿ ಟು ಏನೋ ಮಾಡಲಿಕ್ಕೆ ಓಕೆ ಸೊ ನಾನು ಇಲ್ಲಿರೋ ಉದ್ದೇಶ ಮತ್ತೆ ನಾನು ಇಲ್ಲಿರೋ ಕಾರಣ ಎರಡು ಆಗುತ್ತೆ ಅದು ಸೆಂಟೆನ್ಸ್ ನೋಡಿದೆ ಹಿಯರ್ ಟು ಲರ್ನ್ ಇಲ್ಲಿರೋ ಉದ್ದೇಶ ಕಲಿಯೋದು ಅಂದ್ರೆ ನಾನು ಇಲ್ಲಿ ಬಂದಿರೋದು ಕಲಿಯಲಿಕ್ಕೆ ಕಲಿತುಕೊಳ್ಳಕ್ಕೆ ಓದೋಕೆ ಅನ್ನೋ ಮೀನಿಂಗ್ ಬರುತ್ತೆ ಓಕೆ ಸೆಕೆಂಡ್ ನೋಡಿ ಆಮ್ ಹಿಯರ್ ಟು ಹೆಲ್ಪ್ ಯು ಐ ಹಿಯರ್ ಟು ಹೆಲ್ಪ್ ಯು ನಾನಿದೀನಿ ನಿನಗೆ ಸಹಾಯ ಮಾಡಲಿಕ್ಕೆ ನಾನು ಇಲ್ಲಿರೋದು ನಿನಗೆ ಸಹಾಯ ಮಾಡಲಿಕ್ಕೆ ಐ ಹಿಯರ್ ಟು ಹೆಲ್ಪ್ ಯು ಅಂದ್ರೆ ಅದ್ರ ಲಿಟ್ರಲ್ ಮೀನಿಂಗ್ ಅಲ್ಲ ನಾನು ಇಲ್ಲಿರೋದೇ ನಿನಗೆ ಸಹಾಯ ಮಾಡ್ಲಿಕ್ಕೋಸ್ಕರ ಅಂತಲ್ಲ ಯಾರಾದ್ರೂ ನಿಮಗೆ ಕಷ್ಟ ಹೇಳಿದಾಗ ಓಕೆ ಡೋಂಟ್ ವರಿ ಐ ಆಮ್ ಹಿಯರ್ ಟು ಹೆಲ್ಪ್ ಯು ನಾನು ನಿಮಗೆ ಸಹಾಯ ಮಾಡಲಿಕ್ಕೆ ಇದ್ದೀನಿ ಇಲ್ಲಿದ್ದೀನಿ ಆ ಮೀನಿಂಗ್ ಬರುತ್ತೆ ಓಕೆ ಐ ಆಮ್ ಹಿಯರ್ ಟು ಡಿಸ್ಕಸ್ ದ ಪ್ಲಾನ್ ಐ ಆಮ್ ಹಿಯರ್ ಟು ಡಿಸ್ಕಸ್ ದ ಪ್ಲಾನ್ ಅಂದ್ರೆ ಇದು ನೋಡೋಣ ಆಮ್ ಹಿಯರ್ ಐ ಆಮ್ ಹಿಯರ್ ಟು ಮೀಟ್ ದ ಮ್ಯಾನೇಜರ್ ಓಕೆ ಸೊ ನೀವೆಲ್ಲ ಒಂದು ಆಫೀಸಿಗೆ ಹೋಗ್ತೀರಾ ಆಫೀಸಿಗೆ ಹೋದಾಗ ಯಾರಾದರೂ ಕೇಳ್ತಾರಲ್ಲಿ ಓಕೆ ಸೊ ಸೊ ಹೌ ಕೆನ್ ಐ ಹೆಲ್ಪ್ ಯು ಅಂತ ಕೇಳ್ತಾರೆ ರಿಸೆಪ್ಷನ್ಗೆ ಹೋದಾಗ ಓಕೆ ಅವಾಗ ನೀವು ಹೇಳ್ಬೋದು ಹಿಯರ್ ಟು ದ ಮ್ಯಾನೇಜರ್ ನಾನು ಮ್ಯಾನೇಜರ್ನ ಮೀಟ್ ಮಾಡಬೇಕು ಅಂತ ಇಲ್ಲಿ ಬಂದೆ ಆ ಮೀನಿಂಗ್ ಬರುತ್ತೆ ಓಕೆ ಐ ಆಮ್ ಹಿಯರ್ ಟು ಮೀಟ್ ದ ಮ್ಯಾನೇಜರ್ ಓಕೆ ಐ ಐರ್ ಟು ಸಪೋರ್ಟ್ ದ ಟೀಮ್ ನೀವ್ ಯಾಕೆ ಅಲ್ಲಿ ಅಂತ ಕೇಳಿದ್ರೆ ನಾನು ಇಲ್ಲಿ ಟೀಮಿಗೆ ಸಪೋರ್ಟ್ ಕೊಡ್ಲಿಕ್ಕೆ ಬಂದಿದ್ದೀನಿ ಐ ಆಮ್ ಹಿಯರ್ ಟು ಸಪೋರ್ಟ್ ದ ಟೀಮ್ ಓಕೆ ರೈಟ್ ನೆಕ್ಸ್ಟ್ ಐ ಎಮ್ ಹಿಯರ್ ಆಯ್ತಲ್ಲ ಐ ಆಮ್ ಹಿಯರ್ ಟು ಪಿಕ್ ಅಪ್ ಮೈ ಆರ್ಡರ್ ಓಕೆ ಸೊ ವೈ ಆರ್ ಯು ಹಿಯರ್ ನೀವು ಯಾಕೆ ಬಂದಿದ್ದೀರಾ ಐ ಆಮ್ ಹಿಯರ್ ಟು ಪಿಕ್ ಅಪ್ ಮೈ ಆರ್ಡರ್ ನಾನು ಏನೋ ಆರ್ಡರ್ ಕೊಟ್ಟಿದ್ದೀನಿ ಆ ಆರ್ಡರ್ ನ ಪಿಕ್ಅಪ್ ಮಾಡ್ಕೊಂಡು ಹೋಗ್ಲಿಕ್ಕೆ ನಾನು ಬಂದಿದ್ದೀನಿ ಆರ್ಡರ್ ತಗೊಂಡು ಹೋಗ್ಲಿಕ್ಕೆ ಬಂದಿದ್ದೀನಿ ಐ ಹಿಯರ್ ಟು ಪಿಕ್ ಅಪ್ ಮೈ ಆರ್ಡರ್ ಆರ್ಡರ್ ಓಕೆ ನಾವು ಯಾಕೆ ಯಾಕಿದ್ದೀರಾ ನೀವು ಇಲ್ಲಿ ಐ ಆಮ್ ಹಿಯರ್ ಟು ಅಟೆಂಡ್ ದ ಸೆಷನ್ ಐ ಆಮ್ ಹಿಯರ್ ಟು ಅಟೆಂಡ್ ದ ಸೆಷನ್ ಸೆಷನ್ ಅಂದ್ರೆ ಏನಾದರೂ ಒಂದು ಲೆಕ್ಚರ್ ಇರ್ಬೋದು ಏನಾದರೂ ಒಟ್ಟು ಸೆಷನ್ ಕ್ಲಾಸ್ ಇರ್ಬೋದು ಅದನ್ನು ಅಟೆಂಡ್ ಮಾಡಲಿಕ್ಕೆ ನಾನು ಇಲ್ಲಿದ್ದೀನಿ ಓಕೆ ರೈಟ್ ನೆಕ್ಸ್ಟ್ ಐ ವಾಸ್ ಅಬೌಟ್ ಟು ನಾನೇನೋ ಮಾಡಬೇಕು ಅಂತಿದ್ದೀನಿ ಈಗ ಐ ಆಮ್ ಅಬೌಟ್ ಟು ಡೂ ಸಮಿಂಗ್ ನಾವ್ ಅದ್ರ ಆಗೋಗಿರೋದ್ರ ಬಗ್ಗೆ ಹೇಳೋದಾದ್ರೆ ಐ ವಾಸ್ ಅಬೌಟ್ ಟು ಓಕೆ ಸೊ ಇದನ್ನ ಸೆಂಟೆನ್ಸ್ ಹೇಗೆ ಬರ್ತು ನೋಡೋಣ ಐ ವಾಸ್ ಅಬೌಟ್ ಟು ಅಂದ್ರೆ ನಾನು ನಿನಗೆ ನೋಡಿ ಐ ವಾಸ್ ಅಬೌಟ್ ಟು ಫಾಲ್ ಯು ಐ ವಾಸ್ ಅಬೌಟ್ ಟು ಫಾಲ್ ಯು ನಾನು ಆಗಸ್ಟ್ ಆಗಷ್ಟೇ ನಿನಗೆ ಕಾಲ್ ಮಾಡಬೇಕು ಅಂತಿದ್ದೆ ಅಥವಾ ಈಗಷ್ಟೇ ಕಾಲ್ ಮಾಡಬೇಕು ಅಂತಿದ್ದೆ ಈಗಷ್ಟೇ ಅಂತ ನಾವು ಹೇಳ್ತೀವಿ ಅಂದ್ರೆ ಆ ಸಮಯ ಆಗೋಗಿದೆ ಸೊ ನಾನು ನಿನಗೆ ಈಗಷ್ಟೇ ಕಾಲ್ ಮಾಡಬೇಕು ಅಂತ ನೀನೇನು ಕಾಲ್ ಮಾಡಿದೆ ನನಗೆ ಐ ವಾಸ್ ಅಬೌಟ್ ಟು ಕಾಲ್ ಯು ಯು ಕಾಲ್ ಮಿ ಐ ವಾಸ್ ಅಬೌಟ್ ಟು ಗೋ ದೆ ಯು ಕಾಲ್ ಮಿ ಐ ವಾಸ್ ಅಬೌಟ್ ಅಂದ್ರೆ ಸ್ವಲ್ಪ ಹೊತ್ತು ಮುಂಚೆ ಸ್ವಲ್ಪ ಅಂದ್ರೆ ಈ ಕ್ಷಣ ಈ ಕ್ಷಣ ಅಂದ್ರೆ ನಾವೇನು ಹೇಳ್ತೀವಿ ಈ ಸೆಕೆಂಡ್ ಈ ಸೆಕೆಂಡ್ ಒಂದು ಕ್ಷಣ ಒಂದು ಸೆಕೆಂಡ್ ಹಿಂದೆ ನಾನು ನಿನಗೆ ಕಾಲ್ ಮಾಡಬೇಕು ಅಂತಾನೆ ಇದ್ದೆ ನೀನೇ ನನಗೆ ಕಾಲ್ ಮಾಡಿದೆ ಇದ್ದೆ ಅಂತ ನಾವು ಹೇಳ್ತೀವಲ್ಲ ಐ ವಾಸ್ ಅಬೌಟ್ ಟು ನಾನೇ ಕಾಲ್ ಮಾಡಬೇಕು ಅಂತಿದ್ದೆ ನೀನು ಕಾಲ್ ಮಾಡಿದೆ ಐ ವಾಸ್ ಅಬೌಟ್ ಟು ಕಾಲ್ ಯು ಯು ಕಾಲ್ ಮೀ ಐ ವಾಸ್ ಅಬೌಟ್ ಟು ಸ್ಟಾರ್ಟ್ ಐ ವಾಸ್ ಅಬೌಟ್ ಟು ಲೀವ್ ದ ರೂಮ್ ಐ ವಾಸ್ ಅಬೌಟ್ ಟು ಲೀವ್ ದ ರೂಮ್ ನಾನು ಈಗ ಹೊರಗಡೆ ಹೋಗಬೇಕು ಅಂತಿದ್ದೆ ನಾನು ಅಂದ್ರೆ ರೂಮ್ ಅಂದ್ರೆ ನಾನು ಕೊಠಡಿಯನ್ನು ಬಿಡುವುದರಲ್ಲಿ ಇದ್ದೆ ಅಚ್ಚ ಕನ್ನಡದಲ್ಲಿ ಹೇಳಬೇಕಾದ್ರೆ ನಾನು ಕೊಠಡಿಯನ್ನು ಬಿಡುವುದರಲ್ಲಿ ಇದ್ದೆ ಓಕೆ ಸೊ ಇದನ್ನು ನಾವು ಆಡುವ ಈಗಷ್ಟೇ ರೂಮ್ ಬಿಡಬೇಕು ಅಂತಿದ್ದೆ ರೂಮ್ ಬಿಡುವುದು ಅಂದ್ರೆ ರೂಮಿಂದ ನಾನು ಹೊರಡು ರೂಮಿಂದ ನಾನು ಹೊರಟು ಹೋಗಲು ರೆಡಿಯಾಗಿದ್ದೆ ಈಗಷ್ಟೇ ನಾನು ರೂಮ್ ಬಿಡಬೇಕು ಅಂತಿದ್ದೆ ಅಷ್ಟಲ್ಲಿ ಬಂದೆ ಓಕೆ ಐ ವಾಸ್ ಅಬೌಟ್ ಟು ಸ್ಟಾರ್ಟ್ ಕುಕಿಂಗ್ ನಾನು ಈಗಷ್ಟೇ ಅಡಿಗೆ ಮಾಡೋಣ ಅಂತ ಇದ್ದೆ ಅಡಿಗೆ ಅಡಿಗೆ ಸ್ಟಾರ್ಟ್ ಮಾಡೋಣ ಅಂತ ಇದ್ದೆ ಇದ್ದೆ ಈಗಷ್ಟೇ ನಾನು ಹಂಗಿದ್ದೆ ಐ ವಾಸ್ ಅಬೌಟ್ ಟು ಕುಕ್ ಸಾರಿ ಐ ವಾಸ್ ಅಬೌಟ್ ಟು ಸ್ಟಾರ್ಟ್ ಕುಕಿಂಗ್ ಕುಕಿಂಗ್ ಸ್ಟಾರ್ಟ್ ಮಾಡೋಣ ಅಂತಿದ್ದೆ ಅಷ್ಟರಲ್ಲಿ ನೀವು ಬಂದ್ರಿ ಐ ವಾಸ್ ಅಬೌಟ್ ಟು ಸ್ಟಾರ್ಟ್ ಕುಕಿಂಗ್ ನೀವು ಬರ್ದಿದ್ರೆ ನಾನು ಕುಕಿಂಗ್ ಮಾಡ್ತಾ ಇರ್ತಿದ್ದೇನು ಆ ಮೀನಿಂಗ್ ಬರುತ್ತೆ ಓಕೆ ಐ ವಾಸ್ ಅಬೌಟ್ ಟು ರೈಟ್ ದ ಇಮೇಲ್ ಸೊ ಐ ವಾಸ್ ಅಬೌಟ್ ಟು ರೈಟ್ ದ ಇಮೇಲ್ ನಾನು ಇಮೇಲ್ ಬರೆಯೋಕೆ ಸ್ಟಾರ್ಟ್ ಮಾಡಿದ್ದೆ ಬರೆಯೋದ್ರಲ್ಲಿ ಇದ್ದೆ ನಾನು ಬರೀ ಬರಿಬೇಕು ಅಂತ ಇದ್ದೆ ಬರೆಯೋದ್ರಲ್ಲಿ ಇದ್ದೆ ಓಕೆ ಸೊ ಐ ವಾಸ್ ಅಬೌಟ್ ಟು ರೈಟ್ ದ ಇಮೇಲ್ ಆಮೇಲೆ ಯಾರು ಕಾಲ್ ಮಾಡಿದ್ರು ಬೇಡ ಅಂತ ಹೇಳಿದ್ರು ಸೊ ಐ ಡ್ರಾಪ್ ದಾಟ್ ಐ ವಾಸ್ ಅಬೌಟ್ ಟು ಡ್ರಿಂಕ್ ಕಾಫಿ ಕಾಫಿ ಕುಡಿಯೋಣ ಅಂತ ಇದ್ದೆ ಐ ವಾಸ್ ಅಬೌಟ್ ಟು ಡ್ರಿಂಕ್ ಕಾಫಿ ಕುಡಿಯೋಣ ಅಂತ ಇದ್ದೆ ಐ ವಾಸ್ ಅಬೌಟ್ ಟು ಡ್ರಿಂಕ್ ಕಾಫಿ ಸೊ ಅರ್ಥ ಆಯ್ತಲ್ಲ ಈ ಪ್ಯಾಟರ್ನ್ ನೆಕ್ಸ್ಟ್ ಪ್ಯಾಟರ್ನ್ ನೋಡೋಣ ಐ ವುಡ್ ಲೈಕ್ ಟು ಐ ವುಡ್ ಲೈಕ್ ಟು ಐ ವುಡ್ ಲೈಕ್ ಟು ಐ ವುಡ್ ಲೈಕ್ ಟು ಅಂತ ಯೂಸ್ ಮಾಡಿ ಮುಂದೆ ನಮ್ಗೆ ಬೇಕಾಗಿರೋದನ್ನು ನಾವು ಹೇಳಿ ಸೊ ಐ ವುಡ್ ಲೈಕ್ ಟು ಅಂತ ಹೇಳೋದೇನು ಮತ್ತು ಸ್ವಲ್ಪ ನಾವು ಫಾರ್ಮಲ್ ಆಗಿ ಹೇಳೋದು ಫಾರ್ಮಲ್ ಅಂದ್ರೆ ಏನು ಸ್ವಲ್ಪ ರೆಸ್ಪೆಕ್ಟ್ ಜಾಸ್ತಿ ಕೊಟ್ಟು ನಮಗಿಂತ ಹಿರಿಯರಿಗೆ ನಾವು ಹೇಳೋದು ಐ ವುಡ್ ಲೈಕ್ ಟು ಅಂತ ಹೇಳೋದು ಸ್ವಲ್ಪ ರೆಸ್ಪೆಕ್ಟ್ ಫಾರ್ಮಲ್ ಆಗಿ ಹೇಳೋದು ಸೊ ನಾನು ಡ್ಯಾಶ್ ಇಷ್ಟಪಡ್ತೀನಿ ಸೊ ಐ ವುಡ್ ಲೈಕ್ ಟು ಅಂದ್ರೆ ಬಯಸ್ತೀನಿ ಸೊ ಐ ವಾಂಟ್ ಟು ಅಂತ ಹೇಳೋದಾದ್ರೆ ಐ ವುಡ್ ಲೈಕ್ ಟು ಅಂತಾನೆ ಹೇಳ್ಬೋದು ನಾ ನಾನೇನೋ ಕೇಳಬೇಕು ಅಂತ ಬಯಸ್ತೀನಿ ಅಥವಾ ಇಷ್ಟಪಡ್ತೀನಿ ನಾನೇನೋ ಕೇಳಬೇಕು ಅಂತ ಬಯಸ್ತೀನಿ ನಾನೇನೋ ಕೇಳಬೇಕು ಅಂತ ಇಷ್ಟಪಡ್ತೀನಿ ಸೊ ಐ ವುಡ್ ಲೈಕ್ ಟು ಆಸ್ಕ್ ಯು ಸಮಥಿಂಗ್ ಐ ವುಡ್ ಲೈಕ್ ಟು ಆಸ್ಕ್ ಸಮಥಿಂಗ್ ನಿಮ್ಮತ್ರ ಏನು ಕೇಳಬೇಕು ಅಂತ ನಾನು ಬಯಸ್ತಾ ಇದೀನಿ ಓಕೆ ನೆಕ್ಸ್ಟ್ ಲೋಡಿ ಐ ವುಡ್ ಲೈಕ್ ಟು ಸ್ಪೀಕ್ ವಿಥ್ ಹಿ ಐ ವುಡ್ ಲೈಕ್ ಟು ಸ್ಪೀಕ್ ವಿಥ್ ಹಿ ಅಮ್ ಅವನತ್ರ ಮಾತಾಡಲಿಕ್ಕೆ ನಾನು ಬಯಸ್ತೀನಿ ಸೋ ಐ ವಾಂಟ್ ಟು ಸ್ಪೀಕ್ ಟು ಹಿ ಅಂತ ಹೇಳಿದ್ರು ಓಕೆ but i would like to ಅಂತ ಹೇಳಿದ್ರೆ ಸ್ವಲ್ಪ respect ಜಾಸ್ತಿ ಕೊಟ್ಟಾಗ್ಲಿ ನಾನು ಅವನೊಂದಿಗೆ ಮಾತನಾಡಲು ಬಯಸುತ್ತೇನೆ ನಾನು ಅವನತ್ರ ಮಾತಾಡಲಿಕ್ಕೆ ಇಷ್ಟಪಡುತ್ತೇನೆ ಓಕೆ ಐ ವುಡ್ ಲೈಕ್ ಟು ಟೇಕ್ ಅ ಲಕ್ ಐ ವುಡ್ ಲೈಕ್ ಟು ಟೇಕ್ ಅ ಲಕ್ ಸೊ ಟೇಕ್ ಅ ಲುಕ್ ಅಂದ್ರೆ ಎಲ್ಲಿ ನೋಡೋಣ ಕೊಡು ನಾನೊಂದ್ ಸ್ವಲ್ಪ ನೋಡ್ತೀನಿ ಅಂತ ಹೇಳಲ್ವಾ ಏನೋ ಕೊಡು ನೋಡೋಣ ಸ್ವಲ್ಪ ನೋಡ್ತೀನಿ ಟೇಕ್ ಅ ಲುಕ್ ನಾನೊಮ್ಮೆ ನೋಡ್ತೀನಿ ನಾನೊಮ್ಮೆ ನೋಡ್ತೀನಿ ಕೊಡು ಸ್ವಲ್ಪ ಓಕೆ ಐ ವುಡ್ ಲೈಕ್ ಟು ಟೇಕ್ ಅ ಲುಕ್ ಐ ವುಡ್ ಲೈಕ್ ಟು ನೋ ದ ಡೀಟೇಲ್ಸ್ ಓಕೆ ಸೊ ಯಾರೋ ನಿಮ್ಗೆ ಏನೋ ಹೇಳ್ಬೇಕು ಅಂತ ಇರ್ತಾರೆ ಹೌದಾ ಸರಿ ಐ ವುಡ್ ಲೈಕ್ ಟು ನೋ ದ ಡೀಟೇಲ್ಸ್ ಪ್ಲೀಸ್ ಇಲ್ ಆಪರೇಟ್ ಅಂದ್ರೆ ನೀವೇನೋ ಹೇಳ್ತಾ ಇದ್ದೀರಾ ಬಟ್ ಡೀಟೇಲ್ ಆಗಿ ಹೇಳ್ತಾ ಇಲ್ಲ ಸಿಂಪಲ್ ಆಗಿ ಹೇಳ್ತಾ ಇದ್ದೀರಾ ಐ ವುಡ್ ಲೈಕ್ ಟು ನೋ ಡೀಟೇಲ್ಸ್ ಅದನ್ನ ಡೀಟೇಲ್ ಆಗಿ ನಾನು ತಿಳ್ಕೊಬೇಕು ಅಂತಿದ್ದೀನಿ ಅದರ ಡೀಟೇಲ್ಸ್ ನಾನು ತಿಳ್ಕೋಬೇಕು ಅಂತ ಬಯಸ್ತೀನಿ ದಯವಿಟ್ಟು ಅದನ್ನ ಎಕ್ಸ್ಪ್ಲೈನ್ ಮಾಡಿ ಪ್ಲೀಸ್ ಎಕ್ಸ್ಪ್ಲೈನ್ ಟು ಮಿ ಎಕ್ಸ್ಪ್ಲೈನ್ ಇಟ್ ಟು ಮಿ ಐ ವುಡ್ ಲೈಕ್ ಟು ನೋ ದೇಲ್ಸ್ ಐ ವುಡ್ ಲೈಕ್ ಟು ಲರ್ನ್ ಮೋರ್ ನಾನು ಐ ವುಡ್ ಲೈಕ್ ಟು ಲರ್ನ್ ಮೋರ್ ನಾನು ತುಂಬ ಕಲಿಬೇಕು ಅಂತಿದ್ದೀನಿ ಓಕೆ ರೈಟ್ ನೆಕ್ಸ್ಟ್ ಹತ್ತನೇದ್ ನೋಡಿ ಈಗ ಟೆನ್ ಸೆಂಟೆನ್ ಟೆನ್ ಪ್ಯಾಟರ್ನ್ಸ್ ಆಯ್ತು ಟೆನ್ ಪ್ಯಾಟರ್ನ್ಸ್ ಅಲ್ಲಿ ನಿಮ್ಗೆ ಇಲ್ಲೇ ನಿಮಗೆ ಹತ್ತು ಎಂಟು ಹತ್ತು ನೂರು ವಾಕ್ಯಗಳು ನೀವು ಪ್ರಾಕ್ಟೀಸ್ ಮಾಡಬಹುದು ಒಂದೇ ದಿನಕ್ಕೆ ಓಕೆ ನೆಕ್ಸ್ಟ್ ನೋಡಿ ಐ ಫೀಲ್ ಲೈಕ್ ಐ ಫೀಲ್ ಲೈಕ್ ಫೀಲ್ ಅಂದ್ರೆ ನಮಗೆ ಅನುಭವ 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 ಆಗ್ತಾ ಫೀಲ್ ಲೈಕ್ ಪ್ಲಸ್ ವರ್ಕ್ ಪ್ಲಸ್ ಐ ಎನ್ ಜಿ ಸೊ ಇಲ್ಲಿ ಮಾತ್ರ ನೀವು ಐ ಫೀಲ್ ಲೈಕ್ ಈಟಿಂಗ್ ಈಟಿಂಗ್ ಅಂತ ಹೇಳ್ಬೇಕು ಐ ಎನ್ ಜಿ ಹೇಳಬೇಕು ಐ ಫೀಲ್ ಲೈಕ್ ಈಟಿಂಗ್ ಐಸ್ ಕ್ರೀಮ್ ಆರ್ ಯು ಕ್ಯಾನ್ ಸೇ ಐ ಫೀಲ್ ಲೈಕ್ ಈಟಿಂಗ್ ಐಸ್ ಕ್ರೀಮ್ ನನಗೆ ಐಸ್ ಕ್ರೀಮ್ ತಿನ್ಬೇಕು ಅಂತ ಅನಿಸ್ತಾ ಇದೆ ನನಗೆ ಐಸ್ ಕ್ರೀಮ್ ತಿನ್ಬೇಕು ಅನಿಸ್ತಾ ಇದೆ I feel like okay. So I feel like sleeping early. I feel like sleeping early. I'm I'm totally tired. You know, I'm exhausted. I've been working since morning, so I'm tired. I'm exhausted. So I feel like sleeping early. So I feel like kadmele like Like you sleeping. I feel like sleep early, Allah. Sleeping, under Okay, right. I feel like sleeping early. I feel like relaxing today. ಇವತ್ ಯಾಕೋ ನಾನು ಕೆಲಸ ಮಾಡೋದು ಬೇಡ ರಿಲ್ಯಾಕ್ಸ್ ಮಾಡೋಣ ಅಂತ ಅನಿಸ್ತಾ ಇದೆ ನನಗೆ ಐ ಫೀಲ್ ಲೈಕ್ ರಿಲ್ಯಾಕ್ಸಿಂಗ್ ಟುಡೇ ಟು ವರ್ಕ್ ಓಕೆ ಐ ಫೀಲ್ ಲೈಕ್ ವಾಚಿಂಗ್ ಸಮಥಿಂಗ್ ಫನಿ ಐ ಫೀಲ್ ಲೈಕ್ ವಾಚಿಂಗ್ ಸಮಥಿಂಗ್ ಫನಿ ಸೊ ಯಾವ ಕಾಮಿಡಿ ನೋಡೋಣ ಅಂತ ಅನಿಸ್ತಾ ಇದೆ ನನಗೆ ಏನೋ ಕಾಮಿಡಿ ನೋಡೋಣ ಅಂತ ಅನಿಸ್ತಾ ಇದೆ ಫನಿ ಅಂದರೆ ಕಾಮಿಡಿ ಇರೋದು ತಮಾಷೆ ಇರುವಂತದ್ದು ಸೊ ಐ ಫೀಲ್ ಲೈಕ್ ವಾಚಿಂಗ್ ಸಮಥಿಂಗ್ ಫನಿ ನೆಕ್ಸ್ಟ್ ಐ ಫೀಲ್ ಲೈಕ್ ಗೋಯಿಂಗ್ ಔಟ್ ಫಾರ್ ವಾಕ್ ಐ ಫೀಲ್ ಲೈಕ್ ಗೋಯಿಂಗ್ ಔಟ್ ಫಾರ್ ವಾಕ್ ಐ ಫೀಲ್ ಲೈಕ್ ನಾನು ಹೊರಗಡೆ ವಾಕಿಂಗ್ ಹೋಗೋಣ ಅಂತ ಅನಿಸ್ತಾ ಇದೆ ಇದೇ ಸೆಂಟೆನ್ಸ್ ಇದೇ ಫ್ರೇಸ್ ನ ಗೋಯಿಂಗ್ ಫಾರ್ ವಾಕ್ ಗೋ ಔಟ್ ಫಾರ್ ವಾಕ್ ಎಲ್ಲ ಪ್ಯಾಟರ್ನ್ ಯೂಸ್ ಮಾಡಬಹುದು ಓಕೆ ಅರ್ಥ ಆಯ್ತಲ್ಲ ಸೊ ಇಷ್ಟ ಇದು ನೀವು ಪ್ಯಾಟರ್ನ್ಸ್ ನ ಫಾಲೋ ಮಾಡಿಕೊಂಡು ಅದರಲ್ಲಿ ಬರುವಂತಹ ಫ್ರೇಸಸ್ ಇದೆಯಲ್ಲ ಅದು ಕರೆಕ್ಟ್ ಆಗಿ ನೀವು ಈ ವಿಡಿಯೋನ ನೋಡಿ ಪದೇ ಪದೇ ವಿಡಿಯೋ ನೋಡಿ ನಾನು ಕನ್ನಡದಲ್ಲಿ ಯಾವುದು ಕೊಟ್ಟಿಲ್ಲ ನಿಮಗೆ ಯಾಕೆಂದ್ರೆ ಕನ್ನಡದಲ್ಲಿ ಇಲ್ಲಿ ಕೊಟ್ಟರೆ ಅದು ಬಾಯ್ಪಾಠನೇ ಆಗ್ಬಿಡುತ್ತೆ ಬಾಯ್ಪಾಟ ಮಾಡೋದ್ರಿಂದ ಏನು ಪ್ರಯೋಜನ ಅಲ್ಲ ಇದನ್ನ ಯೋಚನೆ ಮಾಡಿ ಸ್ಲೀಪಿಂಗ್ ಅರ್ಲಿ ಅಂದ್ರೆ ಏನು ರಿಲ್ಯಾಕ್ಸಿಂಗ್ ಟುಡೇ ಅಂದ್ರೆ ಏನು ವಿಡಿಯೋನ ಪದೇ ಪದೇ ನೋಡಿ ಪದೇ ಪದೇ ನೋಡಿ ಅದರಲ್ಲಿರುವಂತಹ ಕನ್ನಡದಲ್ಲಿ ನಾನು ಹೇಳಿರೋದನ್ನ ಕರೆಕ್ಟ್ ಆಗಿ ಮತ್ತೆ ನೀವು ಜಸ್ಟ್ ತುಂಬಾ ಬರ್ಕೊಳ್ಳೋಕೆಲ್ಲ ಹೋಗ್ಬಿಡಿ ಜಸ್ಟ್ ರಿಪೀಟೆಡ್ ಆಗಿ ನೋಡಿ ನಾನು ಹೇಳೋದನ್ನ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ ನೀವು ಅದನ್ನ ರಿಪೀಟ್ ಆಗಿ ಹೇಳಕ್ಕೆ ಟ್ರೈ ಮಾಡಿ ಆಮೇಲೆ ಅದರ ಮೀನಿಂಗ್ ಮೀನಿಂಗ್ನ ನೀವು ಮೈಂಡಲ್ಲಿ ಹಾಕೋಬೇಕು ಸೆಂಟೆನ್ಸ್ ಮಾತ್ರ ಇಲ್ಲಿ ನೋಡ್ಕೊಂಡು ಓದ್ತಾ ಇರಬೇಕು ಅವಾಗ ಏನಾಗುತ್ತೆ ನಿಮಗೆ ನೀವು ಮೀನಿಂಗ್ ಮೈಂಡಲ್ಲಿ ಆಲ್ರೆಡಿ ಹೋಗಿರುತ್ತೆ ಮೀನಿಂಗ್ ಇಲ್ಲಿ ನಾನು ಕೊಡ್ತಾ ಇಲ್ಲ ನಿಮಗೆ ಸೆಂಟೆನ್ಸ್ ಕೆಳಗಡೆ ಕೊಡ್ತಾ ಇಲ್ಲ ಯಾಕೆಂದ್ರೆ ಅದು ನೀವು ಮೀನಿಂಗ್ ಅನ್ನ ಮೈಂಡಲ್ಲಿ ಹಾಕೊಂಡು ಆಮೇಲೆ ಇಂಗ್ಲಿಷ್ ಸೆಂಟೆನ್ಸ್ ಮಾತ್ರ ರಿಪೀಟ್ ಆಗಿ ರಿಪೀಟೆಡ್ ಆಗಿ ಓದ್ಬೇಕು ಕನ್ನಡ ಸೆಂಟೆನ್ಸ್ ಓದೋದ್ರಿಂದ ಏನು ಪ್ರಯೋಜನ ಇಲ್ಲ ಕನ್ನಡ ಸೆಂಟೆನ್ಸ್ ಅನ್ನ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಅರ್ಥ ಐದರ ಅರ್ಥ ಇದು ಅಂತ ನೀವು ಮೈಂಡಲ್ಲಿ ಹಾಕೋಬೇಕು ಆಮೇಲೆ ಇಂಗ್ಲಿಷ್ ಸೆಂಟೆನ್ಸ್ ಅನ್ನ ಪದೇ ಪದೇ ಓದಬೇಕು ಇದು ನಿಮಗೆ ಉಪಯೋಗ ಆಗುತ್ತೆ ನಾನು ಇದ್ರ ಕೆಳಗೇನೆ ನೀವು ಕನ್ನಡ ಸೆಂಟೆನ್ಸ್ ಕೊಟ್ರೆ ನೀವು ಜಸ್ಟ್ ಓದ್ತೀರಾ ಅಷ್ಟೇ ಬಿಟ್ರೆ ಅದನ್ನ ಯೋಚನೆ ಮಾಡ್ಲಿಕ್ಕೆ ಹೋಗೋದಿಲ್ಲ ಅದಕ್ಕೆ ನಾನು ಇದನ್ನ ಇದೇ ತರ ಕೊಟ್ಟಿರೋದು ಓಕೆ ರೈಟ್ ಸೊ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ ವಿಡಿಯೋ ಇಷ್ಟ ಆದ್ರೆ ಒಂದು ಆದ್ರೂ ಆಗ್ತಿದ್ರು ಒಂದು ಲೈಕ್ ಕೊಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇನ್ನು ಹೊಸಬರಾಗಿದ್ರೆ ಅಂಡ್ ವಿಡಿಯೋಗೆ ವಿಡಿಯೋನ ಶೇರ್ ಮಾಡಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಓಕೆ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ ಐ ಹೋಪ್ ಯು ಜಾಯ್ಡ್ ದಿಸ್ ವೀಡಿಯೋ ಕೀಪ್ ವಾಚಿಂಗ್ ಮೈ ವಿಡಿಯೋಸ್ ಅಂಟಿಲ್ ಮೈ ನೆಕ್ಸ್ಟ್ ಕೇರ್ ದಿಸ್ ಅನಿಲ್ ಕುಮಾರ್ ಸೈನ್ ಆಫ್